ಹಾಯ್, ನಮಸ್ಕಾರ. ಗೀತಾ ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಕ್ಯಾರೆಟ್ ಪುಡ್ಡಿಂಗ್ ಅಂತ ಮಾಡ್ತಾಯಿದ್ನಿ. ಕ್ಯಾರೆಟು ಒಂದು 3 ಬಟ್ಲು ಅದ್ರದ್ದು ಜ್ಯೂಸಿ ತಗೊಂಡು ಅದರಿಂದ ಮಾಡಿರೋದು ಇದು. ತುಂಬ ಚೆನ್ನಾಗಿರ್ತೈತೆ. ಮಕ್ಕಳು, ದೊಡ್ಡವರು, ಹಲ್ಲು ಇಲ್ದವರು ತಿನ್ಬೋದು, ಅಷ್ಟು ಚೆನ್ನಾಗಿರ್ತೈತೆ. ಬನ್ನಿ, ಇದು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೋಡಿ, 3 ಕ್ಯಾರೆಟ್ ತೊಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ತೊಳೆದು ಚಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಕ್ಯಾರೆಟ್ ಪುಡ್ಡಿಂಗ್ ಮಾಡಲಿಕ್ಕೆ ಇದನ್ನ ಕಟ್ ಮಾಡ್ಕೊಳೋಣ ಸಣ್ಣ ಸಣ್ಣ ಪೀಸಾಗಿ. ಈ ಥರ ಮಿಕ್ಸಿಗೆ ಹಾಕೋಕ್ಕೆ ತೀರನೂ ಏನು ಸಣ್ಣದು ಬೇಕಾಗಿಲ್ಲ. ಈ ಥರ ಕಟ್ ಮಾಡ್ಕೊಂಡ್ರೆ ಸಾಕು ಎಲ್ಲನೂ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಹಾಕ್ಕೊಂಬಿಡೋಣ ಎಲ್ಲನೂ. 1 ಕಪ್ ನೀರು ಹಾಕ್ಕೊಂಡು ಇದನ್ನ ನುಣ್ಣಗೆ ರುಬ್ಕೊಂಬಿಡೋಣ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ಈಗ ಇದ್ರದ್ದು ಜ್ಯೂಸ್ ತೊಗೊಂಬಿಡೋಣ. ಒಂದು ಪಾತ್ರೆ ಇಟ್ಟು, ಒಂದು ಜರಡಿ ಇಟ್ಟು ಅದರೊಳಗೆ ಸೋಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಜ್ಯೂಸ್ ತೆಗ್ದಿದ್ನಿ. ತಿರ್ಗಾ ಇದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತಿರ್ಗಾ ಒಂದು ಸತಿ ರುಬ್ಕೊಂಬಿಡೋಣ. ತಿರ್ಗಾ ಒಂದು ಬಟ್ಲು ನೀರು ಹಾಕ್ಕೊಂಡು ಈ ಬಟ್ಲೊಳಗೆ ಇದನ್ನ ತಿರ್ಗಾ ರುಬ್ಕೊಂಬಿಡೋಣ. ತಿರ್ಗಾ ಅದೇ ಥರ ಹಾಕ್ಕೊಂಬಿಡೋಣ. ಚೆನ್ನಾಗಿ ಅದ್ರ ಜ್ಯೂಸೆಲ್ಲ ತೆಕ್ಕೊಂಬಿಡೋಣ. ನೋಡಿ, ಇಷ್ಟು ಜ್ಯೂಸ್ ತೆಗ್ದಿದ್ದೀನಿ. ಒಂದು ನಾನ್ಸ್ಟಿಕ್ ಬಾಣಲಿ ಒಳಗೆ ಅಳತೆ ಮಾಡಿ ಹಾಕ್ಕೊಂಬಿಡೋಣ. 2, ನೋಡಿ, 2 ಕರೆಕ್ಟಾಗಿದೆ. ಈಗ ಇನ್ನೊಂದು ಬಟ್ಲಿಗೆ 1 ಕಪ್ಪಷ್ಟು ಬೆಲ್ಲ ಹಾಕ್ಕೊಳ್ಳೋಣ. ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊತೀನಿ. ಈಗ ಗ್ಯಾಸ್ ಹಚ್ಚಿ ಬೆಲ್ಲ ಕರಗಲಿಕ್ಕಿಡೋಣ. ಸ್ವಲ್ಪ ಕರಗಿದ್ರೆ ಸಾಕು, ಬೇರೆ ಏನೂ ಬೇಡ. ನೋಡಿ, ಕರಗಿದೆ, ಸಾಕು. ಗ್ಯಾಸ್ ಆಫ್ ಮಾಡೋಣ. ಈಗ ಈ ಬೆಲ್ಲದ ನೀರು ಇದಕ್ಕೆ ಹಾಕ್ಕೊಂಬಿಡೋಣ. ಒಂದು ಅರ್ಧ ಸ್ಪೂನ್ ಏಲಕ್ಕಿ ಪೌಡ್ರ್ ಹಾಕ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದನ್ನ ಗ್ಯಾಸ್ ಮೇಲೆ ಇಡೋಣ. ಗ್ಯಾಸ್ ಮೇಲೆ ಇಡೋಣ. ಈ ಜ್ಯೂಸನ್ನ ಈಗ ಕುದಿಯೋಕೆ ಇಟ್ಟಿದ್ದೀನಿ ನಾನು. ಈಗ 10 ಸ್ಪೂನು ಕಾರ್ನ್ಫ್ಲೋರ್ ಹಾಕ್ಕೊಂಬಿಡೋಣ.
9, 10. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ. 10 ಈ ಸ್ಪೂನೊಳಗೆ 10 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಒಂದು ಅರ್ಧ ಕಪ್ ನೀರು ಹಾಕಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಿದೆ. ಎಲ್ಲಿನೂ ಗಂಟಿರಬಾರ್ದು, ಆ ಥರ ಮಿಕ್ಸ್ ಮಾಡಿ ಇಟ್ಕೊಬೇಕು. ಕ್ಯಾರೆಟ್ ಪುಡ್ಡಿಂಗ್ ಹಾಕ್ಕೊಳ್ಲಿಕ್ಕೆ ನಾವು ಒಂದು ಸ್ವಲ್ಪ ತುಪ್ಪ ಹಾಕಿ ಈ ಬಟ್ಲನ್ನ ಸವರ್ಕೊಳ್ಳೋಣ. ಎಲ್ಲ ಕಡೆ ಅಪ್ಲೈ ಮಾಡ್ಕೊಂಬಿಡಿ. ತುಪ್ಪನ ಎಣ್ಣೆನ ಯಾವುದನ್ನ ಒಂದು ಸವರ್ಕೊಂಡ್ರಿ ಆಗಿದೆ. ಈ ಸೈಡ್ಗೆ ಇಟ್ಕೊಂಬಿಡೋಣ. ಈಗ ಚೆನ್ನಾಗಿ ಕುದೀತಾ ಇದೆ ನೋಡಿ. ಇವಾಗ ನಾವು ಗ್ಯಾಸ್ ಕಡಿಮೆ ಮಾಡಿ ಇಟ್ಕೊಳ್ಳೋಣ. ಈ ಗ್ಯಾಸ್ ಕಡಿಮೆ ಮಾಡಿಕೊಂಡು ನಾವು ಈಗ ಈ ಕಾರ್ನ್ಫ್ಲೋರ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇರೋಣ. ಕೈ ಬಿಡದೆ ಗ್ಯಾಸ್ ಕಡಿಮೆ ಮಾಡಿ, ಯಾಕಂದರೆ ಗಂಟಾಗ್ಬಿಡ್ದು, ಕೈ ತಿರುಗಿಸ್ತಾ ಇರಬೇಕು. ನೋಡಿ, ಕುದೀತಾ ಇದೆ. ಇನ್ನೂ ಗಟ್ಟಿ ಆಗಬೇಕಿದು. ಸ್ವಲ್ಪ ಇನ್ನೊಂದು ಒಂದೆರಡು ನಿಮಿಷ ಕೈ ಬಿಡದೆ ತಿರುಗಿಸ್ತಾನೆ ಇರೋಣ. ಬೇಯಬೇಕಲ್ಲ, ಕ್ಯಾರೆಟ್ ಜ್ಯೂಸ್ ಆಗಲಿ ಕಾರ್ನ್ಫ್ಲೋರ್ ಆಗಲಿ ಎರಡೂ ಹೊಂದ್ಕೊಂಡು ಬೇಯಬೇಕಲ್ಲ, ಹಾಗಾಗಿ ಸ್ವಲ್ಪ ಕಡಿಮೆ ಗ್ಯಾಸು ಕಡಿಮೆ ಉರಿಯೊಳಗೆ ಬೇಯಿಸ್ಕೊಳ್ಳೋಣ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ. ತಿರ್ಗಾ ತಿರುಗಿಸ್ತಾ ಇರೋಣ. ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ. ಟೋಟಲು 3 ಸ್ಪೂನ್ ತುಪ್ಪ ಹಾಕ್ಕೊಂಬಿಡೋಣ. ಈಗ ಕೈ ಬಿಡದೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಫುಲ್ಲು ಗಟ್ಟಿಯಾಗಿದೆ. ಈಗ ನೋಡಿ ಸಾಕು. ಈಗ ಆಫ್ ಮಾಡೋಣ ಗ್ಯಾಸು. ನೋಡಿ, ಒಂದು ಮೋಡ್ಗೆ ನಾವು ತುಪ್ಪ ಸೋರು ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ಹಾಕ್ಕೊಂಬಿಡೋಣ. ಈಗ ಅದನ್ನ ಹೀಗೆ ಟಚ್ ಮಾಡಿ ಒಂದು ಇಲ್ಲ ಅಂದರೆ ಒಂದು 2 ಗಂಟೆ ಹಾಗೆ ಬಿಡೋಣ. ಆಮೇಲೆ ಅದು ಗಟ್ಟಿ ಆಗ್ಬಿಟ್ಮೇಲೆ ಕಟ್ ಮಾಡೋಣ. ನೋಡಿ, ಚೆನ್ನಾಗೆ 2 ಗಂಟೆ ಕಾಲ ಬಿಟ್ಟಿದ್ದೆ. ನೋಡಿ, ಚೆನ್ನಾಗೆ ಆಗಿದೆ, ಸೆಟ್ಟಾಗಿದೆ. ಈಗ ಬೇರೆ ತಟ್ಟೆಗೆ ಹಾಕ್ಕೊಂಬಿಡೋಣ. ಈಗ ಕಟ್ ಮಾಡ್ಕೊತೀನಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಎಲ್ಲನೂ. ನೋಡಿದ್ರಲ್ಲ ಕ್ಯಾರೆಟ್ ಪುಡ್ಡಿಂಗ್ ಹೆಂಗೆ ಮಾಡೋದು ಅಂತೇಳಿ, ತುಂಬ ಚೆನ್ನಾಗಿದೆ. ಜಲ್ಲಿ ಟೈಪ್ ಥರ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗ್ತಿದೆ. ಬೇಸಿಗೆ ಕಾಲದೊಳಗೆ ಇಂಥದ್ದೆಲ್ಲ ಮಾಡಿಕೊಡಿ, ಕ್ಯಾರೆಟ್ ತಿಂದಿರೋರೆಲ್ಲ ತಿಂತಾರೆ, ಅಷ್ಟು ಚೆನ್ನಾಗಾಗಿದೆ. ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you. ನನ್ನ ವೀಡಿಯೋ ನೋಡ್ತಾ ಇದ್ದೀವಿ. ಬಾಯ್.